Hi hello good evening friends, welcome back to my YouTube channel. ಇವತ್ತು ನಾನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೀನಿ, ಅದೇ ರವೆ ಉಂಡೆ. ಈಗ ಹೆಂಗೂ ಶಿವರಾತ್ರಿ ಬರ್ತಾ ಹತ್ರ ಬರ್ತಾ ಇದೆ, ಸೊ ನೀವು ಈ ರವೆ ಉಂಡೆನ ಶಿವರಾತ್ರಿಗೂ ಮಾಡ್ಕೋಬಹುದು. ಸೊ ಬನ್ನಿ ಇದನ್ನ ಯಾವ ತರ ಮಾಡೋದು ಅಂತ ನೋಡೋಣ. ಈ ರವಾ ಲಾಡು ಮಾಡೋಕೆ ನಾನಿವಾಗ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ರವೆ ತಗೊಂಡಿದ್ದೀನಿ. ನೀವು ಯಾವುದೇ ರವೆ ಬೇಕಾದ್ರೂ ಯೂಸ್ ಮಾಡ್ಕೊಂಡು ಮಾಡ್ಕೋಬಹುದು. ನೀವು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿ ತಗೋಬಹುದು. ಇದಕ್ಕೆ ಕಾಯಿಸಿ ಆರಿಸಿರುವಂತ ಹಾಲು, ಅಂದ್ರೆ ಉಗುರು ಬೆಚ್ಚಗಿರ್ಬೇಕು ಹಾಲು, ಮತ್ತೆ ಶುಗರು, ಏಲಕ್ಕಿ ಪೌಡರು, ಡೆಸಿಕೇಟೆಡ್ ಕೋಕೋನಟ್ ಪೌಡರು, ಬಾದಾಮಿ ಸಣ್ಣಗೆ ಹೆಚ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ಗೋಡಂಬಿ, ಒಣ ದ್ರಾಕ್ಷಿ. ನೀವು ಯಾವುದೇ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕೋಬಹುದು. ನಾನು ಈ ಮೂರನ್ನ ಹಾಕೊಂತ ಇದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನೀವು ತುಪ್ಪ ಎಷ್ಟು ಬೇಕಿದ್ರು ಹಾಕೋಬಹುದು. ಆ ನಾನಿಲ್ಲಿ ಈಗ ಜಸ್ಟ್ ಡ್ರೈ ಫ್ರೂಟ್ಸ್ ನ ಫ್ರೈ ಮಾಡೋಕಷ್ಟೇನೆ ಇಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಆಮೇಲೆ ಮೇಲ್ ಮತ್ತೆ ನಾನು ತುಪ್ಪ ಆಡ್ ಮಾಡ್ಕೋತೀನಿ. ಆ ಈಗ ತುಪ್ಪ ಕಾದ್ಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡಿರುವಂತ ಬಾದಾಮಿ, ಗೋಡಂಬಿ ಮತ್ತೆ ಒಣದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆ ಇದನ್ನ ಒಂದ್ ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಫ್ರೈ ಮಾಡ್ಬಿಟ್ರೆ ತುಂಬಾ ಸೀದೋದಂಗ ಆಗ್ಬಿಡುತ್ತೆ. ಇದು ಈಗ ಗೋಲ್ಡನ್ ಬ್ರೌನ್ ಆಗಿದೆ, ಆ ಚೆನ್ನಾಗಿ ಫ್ರೈ ಆಗಿದೆ. ನೀವು ನೋಡ್ಬೋದು, ನಿಮ್ಗೆ ಗೊತ್ತಾಗುತ್ತೆ ಫ್ರೈ ಆಗಿದ್ರೆ. ಆ ಇದನ್ನ ತುಂಬಾ ಸೀಸಕ್ಕೆಲ್ಲ ಹೋಗ್ಬೇಡಿ, ಸೀಸಿದ್ರೆ ಇದು ಬೇರೆ ತರನೇ ಒಂಥರ ಸ್ಮೆಲ್, ಬ್ಯಾಡ್ ಸ್ಮೆಲ್ ತರ ಬಂದ್ಬಿಡುತ್ತೆ ಡ್ರೈ ಫ್ರೂಟ್ಸ್. ಸೊ ಹಂಗಾಗಿ ನೋಡ್ಕೊಂಡು ಫ್ರೈ ಮಾಡಿ. ಇದು ಫ್ರೈ ಆದ್ಮೇಲೆ ಇವಾಗ ರವೆನ ಆಡ್ ಮಾಡ್ತಾ ಇದ್ದೀನಿ. ಆ ಸೊ ಈಗ ರವೆನ ಆಡ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಫ್ರೈ ಮಾಡಿ. ಆ ಈಗ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನ ಒಂದು ಫ್ರೈ ಮಾಡಕ್ಕೆ ಇದಕ್ಕೆ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ತಗೊಳತ್ತೆ. ಆ ನೋಡ್ಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಆ ತುಂಬಾ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ರವೆ ಒಂಥರ ಸೀದಂಗ್ ಆಗ್ಬಿಡುತ್ತೆ, ಸ್ಮೆಲ್ಲು ಬೇರೆ ತರನೇ ಆಗೋಗುತ್ತೆ, ತಿನ್ನಕ್ಕೆ ಆಗಲ್ಲ. ಸೊ ಹಂಗಾಗಿ ಈಗ ನೋಡ್ಬೋದು ನೀವು, ಇದು ಐದರಿಂದ ಆರು ನಿಮಿಷ ಆಗಿದೆ, ಆ ಚೆನ್ನಾಗಿ ಫ್ರೈ ಆಗಿದೆ. ಆ ಇದಕ್ಕೆ ನಾನಿವಾಗ ಶುಗರ್ನ ಆಡ್ ಮಾಡ್ತೀನಿ. ನೀವು ಆದಷ್ಟು ದಪ್ಪ ಶುಗರ್ನ ತಗೊಳ್ಳಿ, ಆ ತುಂಬಾ ಸಣ್ಣ ಶುಗರ್ ತಗೊಳಕ್ ಹೋಗ್ಬಿಡಿ, ಬೇಗ ಮೆಲ್ಟ್ ಆಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ದಪ್ಪ ಇರೋ ಶುಗರ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಆ ಕೆಲವ್ರು ಇದನ್ನ ಪೌಡರ್ ಮಾಡಿನೂ ಹಾಕ್ತಾರೆ, ನಾನು ಹಂಗ ಹಾಕ್ತಾ ಇಲ್ಲ. ಈ ತರ ಶುಗರ್ ಹಾಕಿದ್ರೆ, ಆ ಹಿಂಗೆ ರಾ ಶುಗರೇ ಹಾಕಿದ್ರೆ ಬಾಯಿಗೆ ತಿನ್ನೋವಾಗ ಚೆನ್ನಾಗ್ ಸಿಗುತ್ತೆ. ಸೊ ಹಂಗಾಗಿ ನಾನು ಇದೇ ತರ ಆಡ್ ಮಾಡ್ತೀನಿ, ಇದೇ ತರನೇ ನಾನು ಮಾಡೋದು. ಆ ಸೊ ನೀವು ಈ ತರ ಮಾಡ್ಕೊಂಡ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆ ಸೊ ಈಗ ಶುಗರ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಆ ಇದೇನ್ ಬೇಗ ಮೆಲ್ಟ್ ಆಗಲ್ಲ, ದಪ್ಪ ಶುಗರ್ ಇರೋದ್ರಿಂದ ಬೇಗ ಮೆಲ್ಟ್ ಆಗಲ್ಲ. ಇದಕ್ಕೆ ನಾನಿವಾಗ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಹಾಕಿದೀನಿ. ಆ ಇದು ನನ್ನ ಕ್ಲಿಪ್ಪಿಂಗ್ಸ್ ಮಿಸ್ ಆಗ್ಬಿಡ್ತು, ಸೊ ಹಂಗಾಗಿ ನಿಮಗೆ ಹಾಕಕ್ಕಾಗಿಲ್ಲ. ಆ ಇದನ್ನ ಕೊಕೊನಟ್ ಪೌಡರ್ ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡ್ಕೊಂಡು ಚೆನ್ನಾಗಿ ಒಂದ್ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಯಾವ್ದೂನು ರವೆ ಲಾಡು ಮಾಡ್ಬೇಕಾದ್ರೆ ಯಾವ ಐಟಮ್ನು ಸೀದೋಗ್ಬಾರ್ದು, ಇಲ್ಲಾಂದ್ರೆ ಟೇಸ್ಟ್ ಬೇರೆ ತರನೇ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಈಗ ನಾನು ಮೇಲೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಆ ತುಪ್ಪ ನಿಮಗ್ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ನೀವು. ನನಗ್ ಬೇಕನ್ನಿಸ್ತು, ಸೊ ನಾನು ಹಂಗಾಗಿ ಹಾಕ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ತುಪ್ಪ ಹಾಕಿದ್ಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಆ ಕಡಾಯಿ ಹಿಟ್ಟಿರೋದ್ರಿಂದ ತುಪ್ಪ ಬೇಗ ಮೆಲ್ಟ್ ಆಗ್ಬಿಡುತ್ತೆ. ಈಗ ತುಪ್ಪ ಹಾಕಿದ ತಕ್ಷಣ ನೀವೇನ್ ಮಾಡ್ಬೇಕು, ಲೋ ಫ್ಲೇಮ್ ಮಾಡ್ಕೊಂಡು ಆ ಒಂದು ಮಿಕ್ಸ್ ಕೊಟ್ರೆ ಇದು ರೆಡಿ ಆಗ್ಬಿಡುತ್ತೆ. ಆ ಇದಾಗಿದ್ಮೇಲೆ ಉಗ್ರು ಬೆಚ್ಚಗಿರೋ ಹಾಲ್ನ ಹಾಕೋಬೇಕು. ನಾನು ಒಂದ್ ಕಪ್ ಹಾಕೋತಾ ಇದ್ದೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ರವೆ ತಗೊಂಡಿದ್ದೀರ ನೋಡ್ಕೊಂಡು ಹಾಕೊಳ್ಳಿ. ಆ ಈಗ ಹಾಲ್ ಹಾಕಿದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ. ಯಾಕೆಂದ್ರೆ ಅದ್ರ ಹಾಲ್ ಜೊತೆಗೆ ಆ ಸಕ್ಕರೆ ಮೆಲ್ಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಹಾಲ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಆ ಹಂಗೆ ಇಟ್ರೆ ಒಂಥರ ಉಂಡೆ ಕಟ್ಟಕ್ಕೆ ಬರಲ್ಲ. ಸೊ ಹಂಗಾಗಿ ನೀವು ಹಾಲ್ನ ಹಾಕೊಂಡಿದ ತಕ್ಷಣ ಮಿಕ್ಸ್ ಮಾಡಿದ ತಕ್ಷಣ ಆಫ್ ಮಾಡ್ಬಿಡಿ. ಈಗ ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಬಿಟ್ರೆ ಆ ರೆಡಿ ಆಗೋಗ್ಬಿಡುತ್ತೆ ರವೆ ಉಂಡೆ. ಉಂಡೆ ಕಟ್ಟಿದ್ರೆ ಮುಗ್ದೋಯ್ತು ರವೆ ಉಂಡೆ, ಇಷ್ಟೇನೆ. ಆ ಇದು ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಆ ಸೊ ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಬಿಟ್ಟಿದೀನಿ ನಾನು ಇವಾಗ. ಆ ಇದು ಬಿಸಿ ಇದ್ದಂಗೆನೆ ನಾವು ಉಂಡೆ ಕಟ್ಕೋಬೇಕು, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಸೊ ಹಂಗಾಗಿ ಆ ಬಿಸಿ ಇರೋವಾಗೇನೆ ನೀವು ಉಂಡೆನ ಕಟ್ಕೊಂಬಿಡಿ. ಆ ಈಗ ಇದಾಗಿದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಈಗ ನೋಡ್ಬೋದು, ಅದು ತುಪ್ಪದ ವಾಸನೆ ಎಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ ನೀವು ಕಲ್ಸೋವಾಗೇನೆ. ಆ ಸೊ ಯಾರಾದ್ರೂ ಸ್ವೀಟ್ ಲವರ್ಸ್ ಇದ್ರೆ ಇದು ರವೆ ಉಂಡೆ ಅಂತೂ ತುಂಬಾ ಚೆನ್ನಾಗಿ ಆ ಮಾಡ್ಕೊಂಡ್ರೆ ಬೇಗ ಮಾಡ್ಕೊಂಡ್ ತಿನ್ಬೋದು, ಚೆನ್ನಾಗಿರುತ್ತೆ. ಈಗ ನಾನು ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ತಗೊಂಡು ಉಂಡೆ ಕಟ್ಕೋತಾ ಇದ್ದೀನಿ. ನೀವು ನೋಡ್ಬೋದು, ಬಿಸಿ ಇದ್ದಾಗೇನೆ ಉಂಡೆ ಕಟ್ಕೊಂಡ್ಬಿಡಿ, ಇಲ್ಲಾಂದ್ರೆ ತುಂಬಾ ಕಟ್ಟಕ್ಕಾಗಲ್ಲ, ಗಟ್ಟಿ ಆದಂಗ ಅನ್ಸ್ಬಿಡುತ್ತೆ. ಸೊ ಹಂಗಾಗಿ ಈಗ ನೋಡಿ, ನಾನು ಉಂಡೆ ಕಟ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ನೀವು ಉಂಡೆಗಳನ್ನ ಮಾಡ್ಕೋಬಹುದು. ಆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಳ್ಳಿ, ಇಲ್ಲ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ ಅಂದ್ರೆ ದಪ್ಪ ದಪ್ಪ ಮಾಡ್ಕೊಂಡ್ರೆ ಸಾಕು. ಆ ನೋಡಿ, ಇದು ನಾನು ಉಂಡೆ ಮಾಡ್ತಾ ಇದ್ದೀನಿ. ಇದು ಮಾಡೋದೇ ಬೇಡ, ಹಂಗೇನೆ ಕೈಯಲ್ಲಿ ರೊಟೇಟ್ ಮಾಡ್ಬಿಟ್ರೆ ಉಂಡೆ ಆಗ್ಬಿಡ್ತಾ ಇದೆ. ಆ ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಆ ಈಗ ಅರ್ಧ ಕೆಜಿ ರವೆಯಿಂದ ಒಂದು ಇಪ್ಪತ್ತು ರವೆ ಲಾಡು ಆಗಿದೆ. ಆ ಸೊ ನೀವು ನಿಮ್ ಮನೇಲಿ ಜನ ನೋಡಿ ನೀವು ಮಾಡ್ಕೋಬಹುದು. ಆ ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.